ಕಳೆ ತೆಗಿಯಕ್ಕಂತಾನೆ ಸರ್.
ಮಾಡಿರೋದು. ಸೊ
ಇಲ್ಲಿದೆ ಅಲ್ಲ ಸರ್ ಈ ಅಡ್ಡ ಬ್ಲೇಡಿಂದ.
ಓಕೆ ಓಕೆ
ಸೊ ರೋಟೋವೇಟರ್ ಮಾಡಿದ್ರೆ ರೊಟೇಟ್ ಆಗುತ್ತೆ ಸರ್ ಬ್ಲೇಡ್. ಫಾರ್ಟಿ ಸಿಕ್ಸ್ ಇದೆ, ಫಾರ್ಟಿ ಫೋರ್ ಕೊಡ್ತಾ ಇದೀವಿ ಸರ್. ಫಾರ್ಟಿ ಏಟ್ ಇದೆ ಸರ್, ಕೃಷಿ ಮೇಳ ಪ್ರೈಸ್ ಆಗಿ ಫಾರ್ಟಿ ಸಿಕ್ಸ್ ಕೊಡ್ತಾ ಇದೀವಿ ಸರ್. ಸರ್ ಇದು ಗೊಬ್ಬರ ಬಾಕ್ಸ್ ಅಂತ.
ಹಾಂ
ಸೊ ಇಪ್ಪತ್ತು ಕೆಜಿ ಗೊಬ್ಬರ ಹಿಡಿಯುತ್ತೆ ಸರ್.
ಓಕೆ
ಯಾವ್ದೋ ಗೊಬ್ಬರನೂ ವೇಸ್ಟ್ ಆಗಲ್ಲ, ಟೈಮು ವೇಸ್ಟ್ ಆಗಲ್ಲ ಸರ್.
ಓಕೆ
ಇದು ಒಂದ್ ಸಾಲಿಗೆ ಹಾಕೋ ಗೊಬ್ಬರ ಸರ್.
ಹಾಂ
ಇದು ಬಂದ್ಬಿಟ್ಟು ಪೋರ್ಟಬಲ್ ಬ್ಯಾಟರಿ ಸ್ಪೇರ್ ಅಂತ ಸರ್.
ಓಕೆ ಮ್ಯಾಮ್.
ಹತ್ತು ಮೀಟರ್ ಪೈಪು, ಚಾರ್ಜರು, ಗನ್ ಬರುತ್ತೆ ಸರ್. ನಾಲ್ಕು ತಾಸು ಚಾರ್ಜ್ ಹಾಕಿದ್ರೆ ಐದು ತಾಸು ಬರುತ್ತೆ ಸರ್. ಇವು ಬಂದ್ಬಿಟ್ಟು manual item sir, hand weeders.
ಹಾಂ ಮ್ಯಾಮ್.
ಇದು ಪುಲ್ ಆ್ಯಂಡ್ ಪುಷ್ ಅಂತ ಸರ್.
ಹಾಂ ಮ್ಯಾಮ್.
ನಮಸ್ತೆ ಸರ್, ನನ್ನ ಹೆಸರು ಚೈತ್ರ ಅಂತ. ಜೈ ಕಿಸಾನ್ ಇಂಜಿನಿಯರಿಂಗ್ ಸಿಂಧನೂರಿಂದ ಬಂದಿದ್ದೀವಿ, ರಾಯಚೂರು ಡಿಸ್ಟಿಕ್ ಸಿಂಧನೂರು.
Okay
ನಮ್ಮಲ್ಲಿ ಎಲ್ಲ ಥರ ಪ್ರಾಡಕ್ಟ್ ಸಿಗ್ತವೆ, ಅಂದರೆ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ಸಿಗ್ತವೆ.
okay ma'am.
ಇವು ಬಂದ್ಬಿಟ್ಟು ಫ್ರಂಟ್ ರೋಟ್ರವೇಟರ್ ಅಂತ ಸರ್.
Okay okay
ಇದು ವಿತ್ ಗೇರ್ ಮಾಡಲು. ಇದು ಹನ್ನೊಂದು ಇಂಚು ಬ್ಲೇಡ್ ಬರುತ್ತೆ, ಹದಿಮೂರು ಇಂಚು ಕಸ ಕೀಳುತ್ತೆ.
okay
ಸೊ ಹದಿನಾರು ಇಂಚ್ ಹದಿನಾಲ್ಕು ಇಂಚು ಬಾಡಿ ಇರುತ್ತೆ ಸರ್.
okay ma'am.
ಹದಿನೈದು ಇಂಚು ಇದು ಹದಿನೆಂಟು ಇಂಚು ಸಾಲಲ್ಲಿ ಹೊಡಿಬೋದು
Okay particular ಆಗಿ ಎಲ್ಲಿ ಯೂಸ್ ಮಾಡ್ಬೋದು ಮ್ಯಾಮ್ ಇದು?
ಸರ್. ಒಂದೂವರೆ ಫೀಟ್ ಸಾಲು ಏನು ಬೆಳೆ ಇದ್ರು ಎಲ್ಲ ಬೆಳೆಗೂ ಬರುತ್ತೆ ಸರ್ ಇದು.
ಅಂದರೆ ಇದು ಕಳೆ ತೆಗಿಯಕ್ಕಂತಾನೆ ಮಾಡಿರೋದು.
ಕಳೆ ತೆಗಿಯಕ್ಕಂತಾನೆ ಸರ್.
So
ಇಲ್ಲಿದೆ ಅಲ್ಲ ಸರ್ ಈ ಅಡ್ಡ ಬ್ಲೇಡಿಂದ.
okay okay
so rotavator ಮಾಡಿದ್ರೆ ರೊಟೇಟ್ ಆಗುತ್ತೆ sir blade.
okay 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 ಹಾಂ, ಕ್ಲೀನ್ ಆಗುತ್ತೆ
So rotate ಆಗುತ್ತೆ, ಕಸ ಎಲ್ಲ ಕ್ಲೀನ್ ಆಗುತ್ತೆ ಸರ್ ಇದು. ಇದ್ರ ಜೊತೆ ಈ ರೋಟ್ರಿ ಬೇಕು ಸರ್. ಇದು ಬ್ಲೇಡ್ ಕೆಲಸ ಬೇಕಂದಾಗ ಇದನ್ನ ಹಾಕೋಬಹುದು.
ಬ್ಲೇಡು. ಹಾಂ ಹಾಂ ಹಾಂ
ಸೊ ಜಾಸ್ತಿ ಕಸ ಇತ್ತು ಗಟ್ಟಿ ಇತ್ತಂದ್ರೆ ಈ ರೋಟ್ರವೇಟರ್ ಹಾಕೋಬಹುದು ಸರ್.
ಓಕೆ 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 ಇದನ್ನ ಚೇಂಜ್ ಮಾಡ್ಬೋದು ಹಂಗಾದ್ರೆ?
ಸೊ ಅವಾಗ ಕ್ಲೀನ್ ಆಗುತ್ತೆ ಸರ್ ಕಸ ಎಲ್ಲ. ಹಾ, ಚೇಂಜ್ ಮಾಡು. ಇಲ್ಲಿ ನಾಲ್ಕು ನೆಟ್ ಬೋಲ್ಟ್ ಇರ್ತವೆ ಸರ್, ಅದನ್ನ ತೆಗೆದ್ರೆ ಇದು ಶಾಫ್ಟ್ ಹೊರಗಡೆ ಬರುತ್ತೆ ಸರ್.
ಹಾಂ, ಓಕೆ ಓಕೆ.
ಅದನ್ನ ಹಾಕೊಂಡು ಜಾಯಿನ್ ಮಾಡ್ಕೋಬಹುದು ಸರ್ ಇದು.
ಸೊ ಏನು ಮೇಡಮ್, ಏನು ಕೆಪಾಸಿಟಿ ಏನು, ಟ್ಯಾಂಕ್ ಕೆಪಾಸಿಟಿ ಏನು, ಎಷ್ಟು ಎಚ್ ಪಿ ಇದು?
ಸರ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ಮೂರುವರೆ litre sir. Petrol engine, petrol sir.
ಡೀಸೆಲ್ಲ ಪೆಟ್ರೋಲಾ? Petrol.
ಹಾ, ಏಳುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಇದೆ.
ಓಕೆ,
ಒಂದ್ ತಾಸಿಗೆ ಒಂದ್ ಲೀಟರ್ ಮೈಲೇಜ್ ಕೊಡುತ್ತೆ ಸರ್.
ಒಂದು ತಾಸಿಗೆ ಒಂದು ಲೀಟ್ರು.
ಹಾ, ಮತ್ತೆ ಎಷ್ಟು ಒಂದ್ ತಾಸಿಗೆ ಎಷ್ಟು ಎಕರೆ ಹೊಡಿಬೇಕಂತಂದ್ರೆ ಹೊಡಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ,
ಯಾಕಂದ್ರೆ ಕೆಲವೊಂದ್ ಕಡೆ ನೆಲ ಗಟ್ಟಿ ಇರುತ್ತೆ, ಕಸ ಜಾಸ್ತಿ ಇರುತ್ತೆ.
ಹೌದು.
ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಇದು.
ಓಕೆ, ಸೊ ಯಾವ ಬೆಳೆ ಒಳಗೆ ಯೂಸ್ ಮಾಡ್ಬೋದು ಪರ್ಟಿಕ್ಯುಲರ್ ಆಗಿ ಇದನ್ನು?
ಹಾ ಸರ್. ಪರ್ಟಿಕ್ಯುಲರ್ ಗೋಂಜಾಳ ಅಂತಾರಲ್ಲ ಸರ್, ಗೋಂಜಾಳ, ಮೆಕ್ಕೆಜೋಳ, ಆಮೇಲೆ ಒಂದೂವರೆ ಫೀಟ್ ಸಾಲು ಏನಿರುತ್ತೋ ಸೊ ಎಲ್ಲ ಬೆಳೆಗೂ ಬರುತ್ತೆ ಸರ್ ಇದು.
ಹಾಂ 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 ಓಕೆ.
ಹೂವಿನ ತೋಟಕ್ಕೆ, ತರಕಾರಿ ತೋಟಕ್ಕೆ, ಎಲ್ಲ ಬೆಳೆಗೂ ಬರುತ್ತೆ ಸರ್.
ಹಾಂ, ಸೊ ಮಿನಿಮಮ್ ಹದಿನೆಂಟು ಅಡಿಯಿಂದ ಯೂಸ್ ಮಾಡ್ಕೋಬೋದು ಇದನ್ನ.
ಹಾ ಸರ್, ಹದಿನೆಂಟು ಇಂಚು ಸಾಲು ಇತ್ತು ಅಂತಂದ್ರೆ ಸೊ ಬರುತ್ತೆ ಸರ್ ಇದು.
ಬರುತ್ತೆ.
ಮುಂದೆ ಒಂದು ಮಡಿಕೆನೂ ಇರುತ್ತೆ ಸರ್ ಇದಕ್ಕೆ.
ಮಡಿಕೆ ಇರುತ್ತೆ, ಇಲ್ಲಿ ಕನೆಕ್ಟ್ ಮಾಡ್ಕೋಬೋದು.
ಹಾ ಸರ್, ಮಡಿಕೆನೂ ಇರುತ್ತೆ ಸರ್.
ಹಾಂ, ಕನೆಕ್ಟ್ ಇದೆ.
ಹಾ ಸರ್, ಅಂದ್ರೆ ಮುಂದೆ ಹಾ ಹಾ ಅದು ಮುಂದೆ ಕಸ ರೊಟೇ ರೊಟೇಟ್ ಆಗ್ತಿತ್ತಂದ್ರೆ
ಸಾಲ್ ತೆಗಿಯೋಕು ನಡೀತೈತಿ.
ಹಾಂ ಹಾಂ, ಓಕೆ.
ಅದು ನೇಗ್ಲು ಬರುತ್ತೆ ಸರ್. ಹಿಂದೆ ಸಾಲ್ ಮಾಡ್ಕೊಂಡು ಹೋಗ್ಬೋದು ಸರ್.
ಸಾಲು ಬೇಕಾದ್ರೆ ಹೊಡ್ಕೋಬೋದು ಹಿಂದೆಗಡೆ.
ಹಾ ಸರ್.
ಸೊ ನೆಕ್ಸ್ಟ್ ಇದೇನು ಮ್ಯಾಮ್?
ಸರ್ ಇದು ಎರಡೂವರೆ ಫೀಟ್ ಸಾಲಲ್ಲಿ ಹೊಡಿಯೋದು.
ಹಾಂ,
ಇದು ಸೇಮ್ ಕೆಲಸನೇ ಮಾಡುತ್ತೆ ಸರ್. ಅಂದ್ರೆ ವಿಡ್ತ ದೊಡ್ಡ ದೊಡ್ಡ ಬೆಳೆ ದೊಡ್ಡ ಸಾಲ ಇರೋರ್ಗೆ ಸೊ ದೊಡ್ಡದು ಸಜೆಷನ್ ಮಾಡ್ತೀವಿ, ಚಿಕ್ಕ ಚಿಕ್ಕ ಸಾಲ ಇರೋರ್ಗೆ ಚಿಕ್ಕ ಸಜೆಷನ್ ಮಾಡ್ತೀವಿ ಸರ್.
ಹೌದು. ಹಾಂ, ಸೊ ಇದು ಸೇಮ್ ಮಿಷಿನ್, ಅದನ್ನೇ ಮೂರು ಸೇಮ್ ಮಿಷಿನ್, ಬಟ್ ಡಿಫ್ರೆನ್ಸ್ ಏನಂದರೆ ವಿಡ್ತ್ ವಿಡ್ತ್ ಅಷ್ಟೇ ಡಿಫ್ರೆನ್ಸ್.
ಹಾ ಸರ್, ವಿಡ್ತಷ್ಟೇ ಡಿಫ್ರೆನ್ಸ್ ಸರ್. ಸಾಲು ಮತ್ತೆ ಕೆಲವೊಬ್ರು ಜಾಸ್ತಿ ಇರುತ್ತೆ ಸರ್.
ಹಾಂ ಹಾಂ,
ಕಬ್ಬಿನ ಬೆಳೆ ಇರುತ್ತೆ, ತೋಟಗಾರಿಕೆ ಇರುತ್ತೆ, ಸಾಲು ದೊಡ್ಡವು ಇರ್ತಾವಲ್ಲ ಸರ್, ಹಂಗಾಗಿ ಇದಕ್ಕೆ ಇದು ಮಾಡ್ತೀವಿ ಸರ್.
ಹೌದು. ಹಾಂ ಹಾಂ. ಸೊ ಕೃಷಿ ಮೇಳದಲ್ಲಿ ಏನು ಆಫರ್ ಕೊಡ್ತಾ ಇದ್ದೀರಾ ಈಗ ರೈತರಿಗೆ?
ಸರ್ ಕೃಷಿ ಮೇಳದಲ್ಲಿ ಆಫರ್ ಬಂದ್ಬಿಟ್ಟು ಇದು ಇದು ಪ್ರೈಸು ಫಾರ್ಟಿ ಇದೆ ಸರ್, ತರ್ಟಿ ಏಟ್ ಕೊಡ್ತಾ ಇದೀವಿ. ಸೊ ಒಂದು ಸಾವಿರ, ಹಾಂ, ಒಂದು ಸಾವಿರ ಎರಡು ಸಾವಿರ ಕಡಿಮೆ ಮಾಡ್ತೀವಿ ಸರ್.
ಹಾಂ, ತರ್ಟಿ ತೌಸಂಡು. ಹಾಂ, ಓಕೆ,
ಇದು ಫಾರ್ಟಿ ಸಿಕ್ಸ್ ಇದೆ, ಫಾರ್ಟಿ ಫೋರ್ ಕೊಡ್ತಾ ಇದೀವಿ ಸರ್.
ಫಾರ್ಟಿ ಫೋರು. Okay,
ಹಾಂ, ಅದು ಫಾರ್ಟಿ ಏಟ್ ಇದೆ ಸರ್, ಕೃಷಿ ಮೇಳ ಪ್ರೈಸ್ ಆಗಿ ಫಾರ್ಟಿ ಸಿಕ್ಸ್ ಕೊಡ್ತಾ ಇದೀವಿ ಸರ್.
Krushi Mela offer.
ಹಾಂ ಸರ್.
ಮೇಡಮ್, ರೈತರು ಯಾವ ರೀತಿ ಯೂಸ್ ಮಾಡ್ಬೋದು ಇದನ್ನ?
ಇಲ್ಲಿ ಇದು ಚೌಕ್ ಇರುತ್ತೆ ಸರ್, ಆನ್ ಆಫ್ ಬಟನ್ ಇರುತ್ತೆ ಇಲ್ಲಿ.
ಸ್ಟಾರ್ಟ್ ಸ್ಟಾರ್ಟ್ ಮಾಡೋದು ಚೌಕು. Okay
On off button sir.
okay ma'am.
Button on ಮಾಡ್ಕೊಂಡು ಇಲ್ಲಿ ಚೌಕ್ ಇರುತ್ತೆ ಸರ್, ಮುಂದೆ ಇರುತ್ತೆ.
Okay ma'am.
ಸೊ ಹಿಂದಕ್ಕೆ ಸ್ಟಾ ಅನ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಸರ್.
ಹಾಂ, ಓಕೆ.
ಇಲ್ಲಿದೆಲ್ಲ ಸ್ಟಾರ್ಟ್ ಮಾಡಿ ಚೌಕನ ಮುಂದಕ್ಕೆ ದಬ್ಬಬೇಕು.
ಹಾಂ, ಓಕೆ.
ಹಾ ಸರ್, ಆಮೇಲೆ ಸ್ಟಾರ್ಟ್ ಮಾಡಿದ್ರೆ ಮೂವ್ ಆಗುತ್ತೆ.
ಹಾಂ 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 ಮೇಲೆ.
ಇದು ಬಂದ್ಬಿಟ್ಟು ಸೊ ಇದು ಮೇಲೆತ್ತಿದ್ರೆ ರೊಟೇಟ್ ಆಗುತ್ತೆ ಸರ್. ಅಂದ್ರೆ ಕೆಳಗಿಸಿದ್ರೆ ಕೆಳಗಿಸಿದ್ರೆ ಅದು ರೊಟೇಟ್ ಆಗುತ್ತೆ ಸರ್, ಬ್ಲೇಡ್ ರೊಟೇಟ್ ಆಗುತ್ತೆ.
ಓಕೆ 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 ಬ್ಲೇಡ್ ರೊಟೇಟ್ ಆಗುತ್ತೆ. ಹಾಂ ಹಾಂ
ಇದು ಮೇಲೆತ್ತಿ ಗೇರ್ ಹಾಕಿದ್ರೆ ಸೊ ಅದು ಮೂವ್ ಆಗುತ್ತೆ ಸರ್.
ಓಕೆ ಓಕೆ
ಇದು ಗೇ ಇದು ಮೇಲೆತ್ತಿ ಗೇರ್ ಹಾಕ್ಲಿಲ್ಲ ಅಂದ್ರೆ ಸೊ ವೀಲ್ ಅಲ್ಲೇ ನಿಂದಿರುತ್ತೆ. ಅಂದ್ರೆ ಇದು ಮೇಲೆತ್ತಿದ್ರೆ ವೀಲ್ ಪವರ್ ಬರುತ್ತೆ.
ವೀಲ್ ಹಂಗೆ.
so blade rotate ಆಗುತ್ತೆ ಸರ್, ಮುಂದಕ್ಕೆ ಮೂವ್ ಆಗುತ್ತೆ
Okay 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 ma'am. ಎಷ್ಟು ಎಚ್ ಪಿ ಬರುತ್ತೆ ಇದೆಲ್ಲ?
ಸರ್. ಏಳುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರುತ್ತೆ ಸರ್ ಇದು.
ಏಳ್ನೂರು ಎಚ್ ಪಿ.
ಏಳುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್. ಇದ್ರ ಮೇಂಟೆನೆನ್ಸ್ ಏನಂದ್ರೆ ಏರ್ ಫಿಲ್ಡ್ ಇದು ಒಂಬೈನೂರ M L twenty W forty bike engine oil ಹಾಕ್ಬೇಕು ಸರ್ ಇಂಜಿನ್ಗೆ.
ಓಕೆ. ಹಾಂ, ಓಕೆ ಓಕೆ
ಆಮೇಲೆ ಏರ್ ಫಿಲ್ಟ್ರಿಂಗ್ ನೂರ್ ಎಮ್ ಎಲ್ ಆಯಿಲ್ ಹಾಕ್ಬೇಕು ಸರ್, ಇಲ್ಲಿ ಒಳಗಡೆ ಇರುತ್ತೆ.
ಓಕೆ ಓಕೆ.
ಹಂಗೆ ಸ್ಪಂಜ್ ಇರ್ತವೆ, ಎರಡರಿಂದ ಮೂರ್ ದಿನಕ್ಕೆ ಒಂದ್ಸರಿ ಕ್ಲೀನ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಡಸ್ಟ್ ಇರುತ್ತೆ ಸರ್ ಹೊಡಿಬೇಕಾದ್ರೆ, ಅದು ಕ್ಲೀನ್ ಮಾಡ್ತಿದ್ರೆ ಯಾವ್ದೇ ಇಂಜಿನ್ ಪ್ರಾಬ್ಲಮ್ ಬರಲ್ಲ.
ಹಾಂ,
ಆಮೇಲೆ ಎರಡು ಕಡೆ ಗೇರ್ ಮಾಡಲ್ಗೆ ಗೇರ್ ಆಯಿಲ್ ಹಾಕ್ಬೇಕಾಗುತ್ತೆ ಸರ್.
ಎಲ್ಲಿ ಮೇಡಮ್?
ಇಲ್ಲಿ ಇದೆ ಸರ್, ಇದನ್ನ ತೆಗೆದ್ರೆ ಓಪನ್ ಆಗುತ್ತೆ.
ಹಾಂ, ಓಕೆ ಓಕೆ.
ಸೊ ಇಲ್ಲಿ ಗೇರ್ ಆಯಿಲ್ ಹಾಕ್ಬೇಕು ಸರ್. ಇಂಜಿನ್ ಆಯಿಲ್ ಯಾವಾಗ ಚೇಂಜ್ ಮಾಡ್ತೀವೋ ಅವಾಗ ಇಲ್ಲಿ ಗೇರ್ ಆಯಿಲ್ ಹಾಕ್ಬೇಕು.
ಹಾಂ, ಎ
ಒಂದ್ ಸಿರಂಜಿ ಕೊಡ್ತೀವಿ, ಆ ಸಿರಂಜಿಯಿಂದ ಎರಡ್ ಸರಿ ಹಾಕ್ಬೇಕು.
ಓಕೆ.
ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲೊಂದು ಹಾಕ್ಬೇಕು ಸರ್.
ಸೊ ಎಷ್ಟು ದಿನಕ್ಕೆ ಒಂದ್ಸರಿ ಹಾಕ್ಬೇಕಾಗುತ್ತೆ ಮ್ಯಾಮ್?
ಸರ್ ಇದು ನಲ್ವತ್ತರಿಂದ ಐವತ್ತು ತಾಸಿಗೆ ಒಂದ್ಸರಿ ಇಂಜಿನ್ ಆಯಿಲ್ ಚೇಂಜ್ ಮಾಡ್ತೀವಲ್ಲ, ಸೊ ಅವಾಗ ಈ ಗೇರ್ ಆಯಿಲ್ ಹಾಕಿದ್ರೆ ನಡೀತೆ ಸರ್.
ಹಾಂ ಹಾಂ, ನಡೆಯುತ್ತೆ.
ಇಲ್ಲಿ ಒಂದ್ ಕಡೆ ಮತ್ತೆ ಇಲ್ಲೊಂದ್ ಕಡೆ ಗೇರ್ ಆಯಿಲ್ ಹಾಕ್ಬೇಕು ಸರ್.
ಓಕೆ ಓಕೆ, ಅದೆಲ್ಲ ನೀವು ತೋರಿಸ್ಕೊಡ್ತೀರಿ ಡೆಮೋ ಥರ.
ಹಾ, ಎಲ್ಲ ತೋರಿಸ್ಕೊಡ್ತೀವಿ ಸರ್.
ಓಕೆ ಸರಿ ಮೇಡಮ್. ಬೇರೆ ಏನಿದೆ ಮೇಡಮ್ ಪ್ರಾಡಕ್ಟು?
ಪ್ರಾಡಕ್ಟ್ ಅಲ್ಲಿ ನಾಟಿ ಮಾಡಲ್ ಇದೆ ಸರ್. ಬಿಟ್ಟು ನಾಟಿ ಮಾಡಲ್ ಅಂತ, ಇದು ಡಬಲ್ ವೀಲ್ ಅಂತ ಸರ್.
ಹಾಂ, ಓಕೆ ಓಕೆ.
ಅಂದ್ರೆ ಹ್ಮ್ ಕುಂಟೆ ಮತ್ತು ನೇಗಿಲು ಕೆಲಸ ಮಾಡೋದು ಸರ್ ಇದು.
ಸೊ ಅಂದರೆ ಎರಡು ಅಟ್ಯಾಚ್ ಮಾಡ್ಕೋಬೋದು ಅಟ್ ಎ ಟೈಮು?
ಹಾ, ಎರಡು ಅಟ್ಯಾಚ್ ಮಾಡ್ಕೋದು. ಕುಂಟೆ ಬೇಕಂದ್ರೆ ಕುಂಟೆ ಕೆಲಸನೂ ಮಾಡ್ಕೋಬಹುದು.
ಓಕೆ.
ಸೊ ನೇಗ್ಲು ಬೇಕಂದ್ರೆ ನೇಗ್ಲು ಸರ್. ಇದ್ರ ಜೊತೆ ಮೂರ್ ಸಣ್ಣ ಮಡಿಕೆ, ಒಂದ್ ದೊಡ್ಡ ಮಡಿಕೆ, ಒಂದ್ ಫೀಟ್ ಕುಂಟೆ, ಒಂದೂವರೆ ಫೀಟ್ ಕುಂಟೆ ಕೊಡ್ತೀವಿ ಸರ್.
ಹಾಂ, ಓಕೆ. ಇನ್ಕ್ಲೂಡ್ ಎಲ್ಲ ಸೇರಿ?
ಹಾ, ಇನ್ಕ್ಲೂಡು. ಮತ್ತೆ ಎರಡ್ ಫೀಟ್ ಕುಂಟೆ ಬೇಕಂದ್ರೆ ನೀವು ಎಕ್ಸ್ಟ್ರಾ ಮಾಡಿಸ್ಕೊಂಡು ಹಾಕೋಬಹುದು.
ಹಾಂ ಹಾಂ ಹಾಂ
ಡೀಸೆಲ್ ಇಂಜಿನ್ ರೇಟ್ ಬಂದ್ಬಿಟ್ಟು ನಲ್ವತ್ತೈದು ಸಾವಿರ ಇದೆ ಸರ್.
ಹಾಂ ನಲವತ್ತೈದು ಸಾವಿರ,
ಹಾ, ಇದಕ್ಕೆ ಪೆಟ್ರೋಲ್ ಇಂಜಿನ್ ಬೇಕಂದ್ರೆ ಮೂವತ್ತೇಳು ಸಾವಿರ ಸರ್.
ಮೂವತ್ತೇಳು ಸಾವಿರ.
ಡೀಸೆಲ್ ಇಂಜಿನ್ ಆದ್ರೆ ತ್ರೀ ಎಚ್ ಪಿ ಸಿಗುತ್ತೆ, ಪೆಟ್ರೋಲ್ ಇಂಜಿನ್ ಆದ್ರೆ ಆರೂವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಸಿಗುತ್ತೆ ಸರ್ ಇದಕ್ಕೆ.
ಹಾಂ, ಸೊ ಪರ್ಟಿಕ್ಯುಲರಾಗಿ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಮೇಡಮ್ ಇದನ್ನು?
ಸರ್ ಅಂದ್ರೆ ತೊಗರಿ ಬೆಳೆ, ತೊಗರಿ, ಹತ್ತಿ, ಮೆಣಸಿನ್ಕಾಯಿ, ಈ ತರ ಎರಡು ಫೀಟ್ ಸಾಲ್ ಏನೇನು ಇರುತ್ತೋ ಅದೆಲ್ಲ ಬರುತ್ತೆ ಸರ್.
ಹಾಂ ಹಾಂ, ಎರಡು ಫೀಟ್ ಸಾಲಲ್ಲಿ ಹೋಗುತ್ತೆ ಇದು.
ಹಾ ಸರ್, ವೀಲ್ ಟು ವೀಲು ಹದಿನೆಂಟು ಇಂಚ್ ಇರುತ್ತೆ ಸರ್.
ಓಕೆ.
ಇದು ಈ ಕಡೆ ಒಂದೂವರೆ ಇಂಚು, ಈ ಕಡೆ ಒಂದೂವರೆ ಇಂಚು, ಇನ್ನೊಂದು ಹೋಲ್ ಇದೆ ಸರ್.
ಹಾಂ ಓಕೆ
ಸರ್ಸಿದ್ರೆ ವೀಲ್ ಹದಿನೈದು ಇಂಚು ಬರುತ್ತೆ ಸರ್ ಇದಕ್ಕೆ.
ಓಕೆ ಮ್ಯಾಮ್.
ಹಾ, ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೆ ಟ್ವೆಂಟಿ ಒನ್ ಇಂಚು ಸಾಲ್ ಇರಲೇಬೇಕು ಸರ್ ಇದು.
ಓಕೆ, ಏನು ಮೇಡಮ್ ಟ್ಯಾಂಕ್ ಕೆಪಾಸಿಟಿ ಏನಿದೆ ಇದ್ರದ್ದು?
ಇದು ಟ್ಯಾಂಕ್ ಕೆಪಾಸಿಟಿ ಮೂರುವರೆ ಲೀಟರ್ ಸರ್ ಇದು.
ಮೂರುವರೆ ಲೀಟ್ರು.
ಹಾ ಸರ್.
ಈಗ ಒಂದು ಮೂರುವರೆ ಲೀಟ್ರ್ ಫುಲ್ ಟ್ಯಾಂಕ್ ಮಾಡಿದ್ರೆ ಎಷ್ಟು ಎಕರೆ ಹೊಡಿಬೋದು ಮ್ಯಾಮ್?
ಸರ್, ಕಸ ಮತ್ತು ನೆಲದ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ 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 ಹಾಂ
ಇದು ಡೀಸೆಲ್ ಇಂಜಿನ್ ಮೈಲೇಜ್ ಬಂದ್ಬಿಟ್ಟು ಒಂದ್ ತಾಸಿಗೆ ಅರ್ಧ ಲೀಟರ್ ಸರ್.
ಹಾಂ
ಪೆಟ್ ಹಾ ಪೆಟ್ರೋಲ್ ಇಂಜಿನ್ ಆದ್ರೆ ಒಂದ್ ಲೀಟರ್ ಸರ್.
ಅರ್ಧ ಲೀಟ್ರು, ಒಂದು ಒಂದು ಲೀಟ್ರು.
ಹಾ ಸರ್.
ಓಕೆ ಓಕೆ. ಸೊ ಯಾವ ರೀತಿ ಮೇಡಮ್ ಇದು ಆಪ್ರೇಟಿಂಗ್ ಸಿಸ್ಟಮ್ ಯಾವ ರೀತಿ ಇದೆ ಇದು?
ಸರ್ ಇದು ಏನಿಲ್ಲ ಸರ್, ಇದು ಇರುತ್ತಲ್ಲ, ಇದು ಸ್ಟಾರ್ಟ್ ಮಾಡಬೇಕು ಸರ್.
ಹಾಂ ಓಕೆ.
ಡೀಸೆಲ್ ಇಂಜಿನ್ಗೆ ಏನಿಲ್ಲ, ಆನ್ ಆಫ್ ಬಟನ್ ಇಂದ ಇದನ್ನ ಸ್ಟಾರ್ಟ್ ಮಾಡಿದ್ರೆ.
ಹಾಂ, ಕಿಕ್ಕರ್.
ಹಾ ಸರ್.
ಓಕೆ, ಆಮೇಲೆ ಇಲ್ಲಿ
ಸರ್ ಕ್ಲಚ್ ಅಂದ್ರೆ ರೇಸ್ ಇರುತ್ತೆ ಸರ್. ಎಷ್ಟು ರೇಸ್ ಬೇಕೋ ಎಕ್ಸ್ಲೇಟರ್ ಸರ್ ಇದು.
ಹಾಂ, ಎಷ್ಟು ಲೀಟ್ರ್ ಅದು? ಓಕೆ
ಇದು ಇಟ್ಕೊಂಡ್ರೆ ಮುಂದಕ್ಕೆ ಮೂವ್ ಆಗುತ್ತೆ, ಇದು ಬಿಟ್ರೆ ಅಲ್ಲೇ ಸ್ಟಾಪ್ ಆಗುತ್ತೆ ಸರ್.
ಓಕೆ. ಅಲ್ಲಿ
ಇದು ಬಂದ್ಬಿಟ್ಟು ಅದು ಡಬಲ್ ವೀಲ್, ಸಿಂಗಲ್ ವೀಲ್ ಸರ್ ಇದು.
ಹಾಂ ಮೇಡಮ್,
ಅಂದ್ರೆ ಒನ್ ಫೀಟ್ ಒಂದೂವರೆ ಫೀಟ್ ಸಾಲಲ್ಲಿ ಹೊಡಿಬೋದು ಸರ್ ಇದನ್ನ.
ಬರೀ ಒಂದೂವರೆ ಫೀಟಲ್ಲಿ ಹೊಡಿಬೋದು.
ಹಾ, ಇದು ಪೆಟ್ರೋಲ್ ಇಂಜಿನ್ ಸರ್, ಏಳುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರುತ್ತೆ.
ಓಕೆ.
ಹಾ ಸರ್, ಇದ್ರ ಜೊತೆ ಮೂರ್ ಸಣ್ಣ ಮಡಿಕೆ, ಒಂದ್ ದೊಡ್ಡ ಮಡಿಕೆ, ಒನ್ ಫೀಟ್ ಕುಂಟೆ, ಒಂದೂವರೆ ಫೀಟ್ ಕುಂಟೆ ಬರುತ್ತೆ ಸರ್ ಇದು.
ಹಾಂ ಹಾಂ ಓಕೆ ಓಕೆ. ಎಕ್ಸ್ಟ್ರಾ ಇದೆಲ್ಲ ಸ್ಪೇರ್ ಕೊಡ್ತೀರಾ?
ಹಾ ಹಾ ಇವೆಲ್ಲ ಬ ಕೊಡ್ತೀವಿ sir.
Okay okay.
Belt system sir ಇದು. sir ಇಲ್ಲಿ ಇಟ್ಕೊಂಡ್ರೆ ಬೆಲ್ಟ್ ಟೈಟ್ ಆಗಿ ಮೂವ್ ಆಗುತ್ತೆ ಸರ್.
Belt system. ಹಾಂ okay ಓಕೆ ಓಕೆ.
ಅವಾಗ ರೋಲ್ ಆಗುತ್ತೆ ಸರ್. ಇದು ಬೆಲ್ಟ್ ಸೆಟ್ಟಿಂಗು ಇಲ್ಲಿ ಇರುತ್ತೆ ಸರ್. ಈ ನೆಟ್ Bolt.
Belt setting.
ಹಾ, ಇದು ಬೆಲ್ಟ್ ಸೆಟ್ಟಿಂಗ್ ಸರ್, ಇದು ಚೈನ್ ಸೆಟ್ಟಿಂಗ್.
ಓಕೆ.
ಹಾ ಸರ್.
ಸೊ ಮೇಜರಾಗಿ ಏನಾದ್ರು ಮೇಂಟೆನೆನ್ಸ್ ಬಂದರೆ ಏನು ಬರುತ್ತೆ? ಸರ್ವಿಸ್ ಆದರೆ ಎಲ್ಲಿ ಮಾಡಿಸ್ಬೇಕಾಗತ್ತೆ ಮೇಡಮ್ ಇದು?
ಸರ್ ಏನಾಯ್ತಂದ್ರೂ ನಮಗೆ ಕಾಲ್ ಮಾಡಿದ್ರೆ ವಿಡಿಯೋ ಕಾಲ್ ಕಾನ್ಫರೆನ್ಸ್ ಅಲ್ಲಿ ಇರ್ತೀವಿ ಸರ್.
ಹಾಂ ಹಾಂ
ಮೆಕ್ ನಮ್ಮ ಮೆಕ್ಯಾನಿಕ್ ಅವ್ರು ಇರ್ತಾರೆ, ಸಪೋರ್ಟ್ ಮಾಡ್ತಾರೆ.
ಹಾಂ
ಅಲ್ಲಿ ರೆಡಿ ಆಯ್ತು ಓಕೆ, ಇಲ್ಲ ಅಂತಂದ್ರೆ ಇಂಜಿನ್ ಹಾಕಿ ಕಳ್ಸಿದ್ರೆ ನಾವು ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ
ಸಿಕ್ಸ್ ಮಂತ್ವರೆಗೆ ಇಂಜಿನ್ ವ್ಯಾರಂಟಿ ಇರುತ್ತೆ ಸರ್.
ಸಿಕ್ಸ್ ಮಂತ್ವರೆಗೂ.
ಸಿಕ್ಸ್ ಮಂತ್ವರೆಗೂ ಏನೇ ಇಂಜಿನ್ ಆದ್ರೂ ಸಿಕ್ಸ್ ಮಂತ್ವರೆಗೂ ಇಂಜಿನ್ ವ್ಯಾರಂಟಿ ಇರುತ್ತೆ.
ಹಾಂ ಓಕೆ
ನಾವು ಅಲ್ಲಿಗೆ ಹೋಗಲ್ಲ, ಸೊ ಅವ್ರು ಇಂಜಿನ್ ಹಾಕಿ ಕಳ್ಸಿದ್ರೆ ನಾವು ಮಾಡ್ಕೊಡ್ತೀವಿ ಸರ್.
ಓಕೆ
ಫಸ್ಟ್ ಸ್ಟಾರ್ಟಿಂಗ್ ಎಷ್ಟಾಗುತ್ತೆ ಅಷ್ಟು ನಾವು ವಿಡಿಯೋ ಕಾಲಲ್ಲಿ ಸಪೋರ್ಟ್ ಇರ್ತೀವಿ sir.
okay okay. So service ಅಂದರೆ ಏನೋ ಯಾವ ರೀತಿ ಮಾಡಿಸ್ಬೇಕಾಗತ್ತೆ ಮತ್ತು ಏನೋ ರೈತರಿಗೆ ಏನೇನು
ಏನಿಲ್ಲ ಸರ್, ಇದಕ್ಕೆ ಬಂದ್ಬಿಟ್ಟು air filter cleaning ಎರಡರಿಂದ ಮೂರು ದಿನಕ್ಕೆ ಒಂದ್ಸರಿ ಏರ್ ಫಿಲ್ಟರ್ ಕ್ಲೀನಿಂಗ್ ಮಾಡಬೇಕು.
air filter cleaning.
ನಲ್ವತ್ತರಿಂದ ಐವತ್ತು ತಾಸಿಗೆ ಒಂದ್ಸರಿ ಇಂಜಿನ್ ಆಯಿಲ್ ಚೇಂಜ್ ಮಾಡ್ತಿದ್ರೆ ಯಾವುದೇ ಇಂಜಿನ್ ಪ್ರಾಬ್ಲಮ್ ಬರಲ್ಲ ಸರ್.
ಹಾಂ ಓಕೆ ಓಕೆ ಓಕೆ.
ಹಾಂ ಸರ್.
ಸೊ ಇದಲ್ಲದೆ ಬೇರೆ ಏನಿದೆ ಮೇಡಮ್ ಪ್ರಾಡಕ್ಟ್ ನಿಮ್ಮದು?
ಸರ್ ಮ್ಯಾನ್ಯುವಲ್ ಐಟಮ್ ಅಂತ ಇದಾವೆ ಸರ್ ಇವು. ಇದು ಬಂದ್ಬಿಟ್ಟು ಪೋರ್ಟಬಲ್ ಬ್ಯಾಟರಿ ಸ್ಪೇರ್ ಅಂತ sir.
Okay ma'am.
ಹತ್ತು ಮೀಟರ್ ಪೈಪು, ಚಾರ್ಜರು, ಗನ್ ಬರುತ್ತೆ ಸರ್.
ಓಕೆ.
ಇದು ಡಬಲ್ ಮೋಟ್ರ್ ಇರುತ್ತೆ ಸರ್ ಇಲ್ಲಿ.
ಆ್ಯಕ್ಚುಲಿ ಏನು ಮೇಡಮ್ ಇದು, ಏನು ಪ್ರಾಡಕ್ಟ್ ಇದು?
ಅಂದ್ರೆ ಎಣ್ಣೆ ಸ್ಪ್ರೇ ಮಾಡೋಕ್ಕೂ ಬರುತ್ತೆ, ವಾಟರ್ ಸರ್ವಿಸ್ಗೂ ಬರುತ್ತೆ ಸರ್.
ಹಾಂ ಹಾಂ
ಮನೇಲಿ ಕಾರು, ಬೈಕು ಏನಾದ್ರು ಇತ್ತಂದ್ರೆ ಅದನ್ನು ವಾಟರ್ ಸರ್ವಿಸ್ ಮಾಡೋಕ್ಕೂ ಬರುತ್ತೆ.
ಹಾಂ.
ಸೊ ಹೊಲದಲ್ಲಿ ಅಂತಂದ್ರೆ ಎಣ್ಣೆ ಹೊಡಿಯೋಕ್ಕೂ ಬರುತ್ತೆ ಸರ್ ಇದು.
ಸೊ ಈಗ ಅಡಿಕೆ ತೋಟಕ್ಕೆ ಹೊಡಿಬೋದಾ? ಎಷ್ಟು ಹೈಟ್ ಹೋಗುತ್ತೆ?
ಹೊಡಿಬೋದು ಸರ್. ಹೈಟ್ ಬಂದ್ಬಿಟ್ಟು ಹದಿನೈದು ಫೀಟು, ಉದ್ದ ಬಂದ್ಬಿಟ್ಟು ಅರವತ್ತು ಮೀಟರ್ ಪೈಪ್ ಹಾಕೊಂಡು ಹೊಡಿಬೋದು ಸರ್.
ಓಕೆ. ಸೊ ಅಡಿಕೆ ತೋಟ, ಮಾವಿನ ತೋಟ, ಎಲ್ಲ ತೋಟ, ಚೇಪೆ ಗಿಡ
ಹಾ ಸರ್, ಬರುತ್ತಾ? ಹಾ ಸರ್, ಹೈಟ್ ಅಂದ್ರೆ ಹದಿನೈದು ಫೀಟ್ ಬರುತ್ತೆ ಸರ್.
ಹದಿನೈದು ಫೀಟ್. ಓಕೆ ಓಕೆ.
ಹದಿನೈದು ಫೀಟ್ ಸರ್.
ಬ್ಯಾಟ್ರಿ ಇರುತ್ತಾ ಮೇಡಮ್ ಇದು?
ಹಾ, Double motor sir, one battery ಇರುತ್ತೆ.
ಹಾಂ, ಹೇಳಿ ಹೇಳಿ.
ಪ್ರೆಷರ್ ಜಾಸ್ತಿ ಬೇಕು ಅಂತಂದ್ರೆ ಸೊ ಡಬಲ್ ಬ್ಯಾಟ್ರಿ ಆನ್ ಮಾಡಬೇಕು ಸರ್.
ಓಕೆ ಓಕೆ
ಕಡಿಮೆ ಬೇಕಂದ್ರೆ ಸಿಂಗಲ್ ಮೋಟ್ರ್ ಆನ್ ಮಾಡಬೇಕು ಸರ್, ಸಿಂಗಲ್ motor.
okay okay.
ಇದು Charge ಇಡೋದು ಸರ್.
ಚಾರ್ಜ್ ಇಡೋದು
ಹಾಂ, ನಾಲ್ಕು ತಾಸು ಚಾರ್ಜ್ ಹಾಕಿದ್ರೆ ಐದು ತಾಸು ಬರುತ್ತೆ ಸರ್.
ಬರೀ ನಾಲ್ಕು ತಾಸು ಚಾರ್ಜ್ಗೆ ಐದು ತಾಸು ಹೊಡಿಬೋದು, ಯೂಸ್ ಮಾಡ್ಬೋದು.
ಐದು ತಾಸು ಹೊಡಿಬೋದು ಸರ್. ಹಾಂ ಸರ್, ಹತ್ತು ಮೀಟ್ರ್ ಪೈಪು, ಹತ್ತು ಮೀಟ್ರ್ ಪೈಪ್ ಅಂದರೆ ಮೂವತ್ತು ಫೀಟ್ ಸರ್.
ಹತ್ತು ಮೀಟ್ರ್ ಪೈಪು. ಓಕೆ.
ಇದು ಫುಟ್ಬಾಲು ಬಕೆಟ್ ಅಥವಾ ಡ್ರಮ್ಮಲ್ಲಿ ಆಗ ಹಾಕೋದು ಸರ್ ಇದು.
Drum. ಓಕೆ.
ಇದಕ್ಕೊಂದು ಚಾರ್ಜರ್ ಕೊಡ್ತೀವಿ, ಗನ್ನು ಕೊಡ್ತೀವಿ ಸರ್.
ಹಾಂ
ಇದಕ್ಕೆ ಸ್ಪೇರ್ ಯಾವ ಥರ ಸ್ಪ್ರೇ ಮಾಡಬೇಕು, ಸೊ ಉದ್ದ ಮತ್ತು ಅಗಲ ಅಂತಂದ್ರೆ ಸೊ ಇಲ್ಲಿ ಇರುತ್ತೆ ಸರ್.
ಹಾಂ ಹಾಂ ಹೌದು ಹೌದು ಹೌದು.
ಸೆಟ್ಟಿಂಗ್ ಇದೆ ಸರ್, ಯಾವ ಥರ ಬೇಕೋ ಆ ಥರ ಕೈಯಲ್ಲೇ ಮಾಡ್ಕೋಬೋದು.
Okay
ಒಂದು setting ಮಾಡಿಬಿಟ್ರೆ ಸೊ ಹೊಡಿಬೋದು ಸರ್, ಇದ್ರೆ ಇಟ್ಕೊಳ್ಳೋದೇನು ಇರಲ್ಲ ಸರ್.
okay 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 okay.
ನಾಲ್ಕು ಸಾವಿರ ಇದೆ, ಕೃಷಿ ಮೇಳ ಆಫರ್ ಆಗಿ ಮೂರು ಸಾವಿರದ ಎಂಟುನೂರು ಕೊಡ್ತಾ ಇದ್ದೀವಿ ಸರ್.
ಹಾಂ ಹಾಂ
ಸರ್ ಇದು ಗೊಬ್ಬರ ಬಾಕ್ಸ್ ಅಂತ.
ಹಾಂ
ಸೊ ಇಪ್ಪತ್ತು ಕೆ ಜಿ ಗೊಬ್ಬರ ಹಿಡಿಯುತ್ತೆ ಸರ್. ಯಾವ್ದು ಇಪ್ಪತ್ತು ಕೆ ಜಿ ಯಾವುದೋ ಗೊಬ್ಬರನೂ ವೇಸ್ಟ್ ಆಗಲ್ಲ, ಟೈಮು ವೇಸ್ಟ್ ಆಗಲ್ಲ ಸರ್.
ಇಪ್ಪತ್ತು ಕೆ ಜಿ ಗೊಬ್ಬರ. ಓಕೆ ಓಕೆ.
ಇದು ಒಂದು ಸಾಲಿಗೆ ಹಾಕೋ ಗೊಬ್ಬರ ಸರ್.
ಹಾಂ
ಅಂದರೆ ಇದರಲ್ಲಿ ಎರಡು ಎರಡು ಥರ ಬರ್ತವೆ.
ಓಕೆ.
ಇದು ಇತ್ತು ಗಿಡದ ಮಧ್ಯೆ ಈ ಥರ ಪ್ರೆಶ್ ಮಾಡಿದ್ರೆ ಸೊ ಗೊಬ್ಬರ ಬೀಳುತ್ತೆ ಸರ್.
ಹಾಂ ಓಕೆ.
ಅಂದರೆ ಅಡ್ಜಸ್ಟ್ಮೆಂಟೇನು ಇದೆ ಸರ್. ಯಾವ ಸೈಜ್
ಸೊ ಎಷ್ಟು ಎಷ್ಟು ಪ್ರಮಾಣದಲ್ಲಿ ಬೀಳುತ್ತೆ ಮೇಡಮ್?
ಸರ್? ಇಲ್ಲಿ ಅಡ್ಜಸ್ಟ್ಮೆಂಟ್ ಇದೆ ಸರ್, ಇದಕ್ಕೆ ಅಡ್ಜಸ್ಟ್ಮೆಂಟ್ ಇದೆ.
ಹಾಂ
ನಾವು ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಇದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಸರ್.
ಓಕೆ.
ಇದು ಜಾಸ್ತಿ ಕಡಿಮೆ ಬೇಕಂದ್ರೆ ಕಡಿಮೆ ಅಡ್ಜಸ್ಟ್ ಮಾಡ್ಬೋದು.
ಸೊ ಜಾಸ್ತಿ ಬೇಕಂದ್ರೆ ಜಾಸ್ತಿ ಅಡ್ಜಸ್ಟ್ ಮಾಡ್ಬೋದು. ಸೊ ಏನೆಲ್ಲ ಗೊಬ್ಬರ ಹಾಕ್ಬೋದು ಮೇಡಮ್ ಇದರಲ್ಲಿ?
ಸೊ ಗೊಬ್ಬರ ನೀರ್ ತರ ಇರೋ ನೀರು ಇರ್ ಬಿಡುತ್ತಲ್ವಾ, ಅದು ಬಿಟ್ಟು ಯಾವ ತರ ಗೊಬ್ಬರ ಇರುತ್ತೋ ಎಲ್ಲ ಗೊಬ್ಬರನೂ ಹಾಕ್ಬೋದು ಸರ್.
ಹಾಂ, ಎಲ್ಲ ಗೊಬ್ಬರ ಹಾಕ್ಬೋದು.
ಇದು ಎರಡು ಸಾಲಿಗೆ ಹಾಕೋದು ಸರ್.
ಎರಡು ಸಲ ಅಟ್ ಎ ಟೈಮು?
ಹಾ, ಎಟ್ ಎ ಟೈಮ್ ಎರಡು ಸಾಲ ಹಾಕೋದು.
ಓಕೆ.
ಇದು ಕೈಯಲ್ಲಿ ಇರುತ್ತೆ ಸರ್.
ಹಾಂ, ಕೈಯಲ್ಲೇ?
ಹಾ, ಇದು ಹಿಂಗ್ ಹಿಡ್ಕೊಂಡ್ರೆ ಹೋಗುತ್ತಾ. ಸೊ ಅಡ್ಜಸ್ಟ್ಮೆಂಟ್ ಇದೆ ಸರ್, ಇಲ್ಲಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಾಕೋಬೋದು ಸರ್.
ಹಾಂ ಓಕೆ ಓಕೆ.
ಹಾ ಸರ್,
ಸೊ ಎಷ್ಟು ಟ್ಯಾಂಕ್ ಕೆಪಾಸಿಟಿ ಎಷ್ಟಿದೆ ಮೇಡಮ್ ಇದು?
ಇಪ್ಪತ್ತು ಕೆ ಜಿ ಸರ್, ಇಪ್ಪತ್ತು K G sir.
ಇಪ್ಪತ್ತು K G. Okay okay okay. So ಬೆನ್ನಿಗೆ ಹಾಕ್ಕೊಂಡು ಬೆಲ್ಟ್ ಥರ ಬರುತ್ತೆ
ಬೆಲ್ಟ್ ಥರ ಎಣ್ಣೆ ಹೊಡಿತಾರ ಸರ್, ಅದೇ ಥರನೇ. ಸೊ ಇದು ಗೊಬ್ಬರ ಹಾಕೋದು ಸರ್.
ಸೇಮ್ ಅದೇ.
ಇವು ಬಂದ್ಬಿಟ್ಟು manual item sir, hand weeders.
ಹಾಂ ಮ್ಯಾಮ್.
ಇದು ಪುಲ್ ಆ್ಯಂಡ್ ಪುಷ್ ಅಂತ ಸರ್.
ಹಾಂ ಮ್ಯಾಮ್.
ಇದು ಐದ್ನೂರು ರೂಪಾಯಿ ಇದೆ.
ಹಾಂ,
ಸೊ ಸ್ಟಾಲ್ ಪ್ರೈಸ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಸರ್ ಇದು.
ಈಗ ಆಫರ್ ಆಗಿ.
ಹಾ, ಆಫರ್ ಆಗಿ ಇದು ಹಿಂದಕ್ಕೆ ಮುಂದಕ್ಕೆ ಮಾಡುತ್ತೆ ಸರ್.
ಹಾಂ ಓಕೆ. ಹಾಂ,
ಈ ಕಡೆ ಹೋದ್ರೆ ಈ ಕಡೆನೂ ಕೀಳುತ್ತೆ. ಸೊ ಹಿಂಗೆ ಎಳ್ಕೊಂಡ್ರೆ ಇದನ್ನು ಕೀಳುತ್ತೆ ಸರ್ ಇದು. ಸೊ ಇದು
ಅದಕ್ಕೆ ಒಂದು ಇದು ಬರುತ್ತಲ್ಲ ಮೇಡಮ್, ಏನು
ಸ್ಟಿಕ್ಕು ನೀವು ಹಾಕೋ ಅವ್ರು ಹಾಕೋಬೇಕು ಸರ್. ನಮ್ಮ ಹತ್ರ ಹಾ ನಮ್ಮ ಹತ್ರ ಸಿಗಲ್ಲ.
ಸ್ಟಿಕ್ಕು ರೈತರೇ ಹಾಕೋಬೇಕಾಗತ್ತೆ. ಹಾಂ
ಸೊ ಅವ್ರು ಸ್ಟಿಕ್ ಹಾಕೊಂಡು ಇದು ಮಾಡಬೇಕು ಸರ್.
ಓಕೆ ಓಕೆ.
ಹಾ ಸರ್,
ಸೊ ಈಗ ಹೊಲದಲ್ಲಿ ಮೆಣಸಿನ ಗಿಡ ಬೇರೆ ಸಣ್ಣ ಪುಟ್ಟ ತೋಟದಲ್ಲಿ ಎಲ್ಲ ಯೂಸ್ ಮಾಡ್ಬೋದು.
ಸಣ್ಣ ಸಣ್ಣ ರೈತರಿಗೆಲ್ಲ ಯೂಸ್ ಆಗುತ್ತೆ ಸರ್ ಇದು.
ಓಕೆ ಓಕೆ.
ಒಂದರಿಂದ ಎರಡು ಎಕರೆ ಕೆಲಸ ಆರಾಮಾಗೆ ಮಾಡ್ಬೋದು ಸರ್ ಮ್ಯಾನ್ಯುವಲ್ ಐಟಮಲ್ಲಿ.
ಮ್ಯಾನ್ಯುಯಲ್ ಆಗಿ. ಓಕೆ.
ಹಾ ಸರ್, ಇದು ಬಂದ್ಬಿಟ್ಟು ಎರಡು ಕಡೆ ಸರ್. ಕಸ ಏನಾದ್ರು ಸ್ವಲ್ಪ ಜಾಸ್ತಿ ಗಟ್ಟಿ ಇತ್ತು ಅಂತಂದ್ರೆ ಸೊ ಈ ಕಡೆ ಲೂಸ್ ಮಾಡಿಕೊಂಡು ಈ ಕಡೆಯಿಂದ ಎಳೆದ್ರೆ ಸೊ ಈಸಿಯಾಗಿ ಬರುತ್ತೆ ಸರ್ ಇದು.
ಹಾಂ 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 ಹಾಂ. ಕಳೆ ಚಿಕ್ಕದಾಗಿದ್ದಾಗ ಯೂಸ್ ಮಾಡೋಕೆ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಸರ್.
ಹಾಂ ಮೇಡಮ್.
ಈ ಕಡೆ ಲೂಸ್ ಮಾಡ್ಕೊಂಡು ಈ ಕಡೆ ಮಾಡಿದ್ರೆ ಸೊ ಕಸ ಎಲ್ಲ ಕ್ಲೀನ್ ಆಗಿಬಿಡುತ್ತೆ ಸರ್ ಇದು.
Okay okay okay
ಇದು ಫೈವ್ ಹಂಡ್ರೆಡ್ ಇದೆ, ಸ್ಟಾಲ್ ಪ್ರೈಸ್ ಬಂದ್ಬಿಟ್ಟು four hundred sir.
okay okay.
ಇದರಲ್ಲಿ ಚಿಕ್ಕದಿದೆ ಸರ್, ಇದು price four hundred, stall price ಆಗಿ ತ್ರೀ ಹಂಡ್ರೆಡ್ ಕೊಡ್ತಾ ಇದೀವಿ ಸರ್.
ಹಾಂ Okay okay.
ಇನ್ನೊಂದು ತೋಟಗಾರಿಕೆಲೆ ತೆಂಗಿನ ಗಿಡ ಗರಿ ಕಟ್ ಮಾಡೋಕೆ, ಕಾಯಿ ಎರೆಯೋಕೆ, ಸೊ ಒಂದು ಸ್ಟಿಕ್ ಅಟ್ಯಾಚ್ ಮಾಡಿಕೊಂಡು ಮಾಡ್ಬೋದು.
ಗರಿ ಕಟ್ ಮಾಡಿ ಅಡಿಕೆ ಕೊಯ್ಯೋದಕ್ಕೆ. ಹಾಂ,
ಇದು ಫೈವ್ ಹಂಡ್ರೆಡ್ ಇದೆ ಸರ್, ಫೋರ್ ಫಿಫ್ಟಿ ಕೊಡ್ತಾ ಇದೀವಿ ಸರ್ ಇದು.
ಫೋರ್ ಫಿಫ್ಟಿ. ಓಕೆ
ಹಾಂ ಸರ್. ಇದರಲ್ಲಿ ಚಿಕ್ಕದೆ ಸರ್ ಇದು.
ಓಕೆ ಹಾಂ, Okay madam.
ಇದು ಟೂ ಫಿಫ್ಟಿ ಇದೆ ಸರ್, ಟೂ ಹಂಡ್ರೆಡ್ ಕೊಡ್ತಾ ಇದೀವಿ ಸರ್ ಇದು.
Okay.
ಹಾಂ ಸರ್. ಹ್ಯಾಂಡ್ ಗ್ರಾಸ್ ವೀಡರ್ ಅಂತ ಸರ್.
ಹಾಂ
ಒಂದ್ ಕಡೆ ಕಸ ಕೀಳುತ್ತೆ, ಸೊ ಇನ್ನೊಂದ್ ಕಡೆ ಕಸ ಕೀಳಿದ್ದನ್ನ ಕುಪ್ರಿ ಮಾಡುತ್ತೆ ಸರ್.
ಹಾಂ,
ಒಂಬತ್ತು ಇಂಚು ಬ್ಲೇಡ್ ಬರುತ್ತೆ, ಐದು ಫೀಟ್ ಹ್ಯಾಂಡಲ್ ಬರುತ್ತೆ ಸರ್.
okay okay
ಸೊ ಇದು ಕಂಪನಿ ಸ್ಟಾರ್ಟ್ ಆದಲ್ಲಿಂದ ಫಸ್ಟ್ ಪ್ರಾಡಕ್ಟ್ ಸರ್.
okay okay okay.
ಇಲ್ಲಿಗೆ ಒಂಬತ್ತು ವರ್ಷ ಇದು ಚೆನ್ನಾಗಿ ಯೂಸ್ ಆಗ್ತಿದೆ ಸರ್.
ಹಾಂ ಹಾಂ, ಓಕೆ ಓಕೆ.
ಹಾಂ ಸರ್. ಆರಾಮಾಗಿ ಒಂದರಿಂದ ಎರಡು ಎಕರೆ ಕೆಲಸ ಆರಾಮಾಗೆ ಮಾಡ್ಕೋಬೋದು ಸರ್ ಇದ್ರ.
ಹಾಂ ಮೇಡಮ್, ಇಷ್ಟೇ ಪ್ರಾಡಕ್ಟಾ ಇನ್ನೂ ಇದೆ ನಿಮ್ಮ ಪ್ರಾಡಕ್ಟು?
ಸರ್ ನಮ್ಗೆ ಇನ್ನೂ ಪ್ರಾಡಕ್ಟ್ಸ್ ಇದೆ ಸರ್.
ಹಾಂ
ಒಂದು ತರ್ಟಿ ಐಟಮ್ಸ್ ಇದಾವೆ ಸರ್.
ಹಾಂ
ಅದು ಏನೋ ಬೇಕು ಅಂತಂದ್ರೆ ನಮ್ಮ ನಂಬರ್ ಕೊಡ್ತೀವಿ. ಸೊ ಆ ನಂಬರಿಗೆ ಕಾಲ್ ಮಾಡಿದ್ರೆ ಆ ಪ್ರಾಡಕ್ಟ್ ಡೀಟೇಲ್ಸು ಮತ್ತೆ ಹೆಂಗ್ ಪರ್ಚೇಸ್ ಮಾಡಬೇಕು ಅದನ್ನೆಲ್ಲ ಹೇಳ್ತೀವಿ ಸರ್. ಇನ್ನೂ ಜಾಸ್ತಿ ಇದಾವೆ.
ಹಾಂ.
ಸೊ ಸ್ಟಾಲಿ ತಂದಿರೋದು ಇಷ್ಟೇ ಪ್ರಾಡಕ್ಟ್ ಸರ್ ನಾವು.
ಸೊ ಓಕೆ, ಸ್ಪೇರ್ಗಳು ಬೇಕು, ಏನಾದ್ರು ಸರ್ವಿಸ್ ಬೇಕು, ಮೇಂಟೆನೆನ್ಸ್ ಬೇಕು ಅಂದ್ರೆ ಅದು ಯಾವ ರೀತಿ ಇರುತ್ತೆ?
ಹಾಂ ಸೊ ಸ್ಪೇರ್ಸ್ ಏನೇ ಬೇಕಿದ್ರು ನಮ್ಮ ಕಡೆ ಸಿಗ್ತವೆ ಸರ್, ಎಲ್ಲ ಸಿಗ್ತಾವೆ.
ಎಲ್ಲ ಸಿಗುತ್ತೆ,
ಅವ್ರು ಏನೋ ಅಮೌಂಟ್ ಹಾಕ್ತಂದ್ರೆ ಸೊ ಎಲ್ಲ ಕಡೆನೂ ಕಳಿಸ್ಕೊಡ್ತೀವಿ ಸರ್ ನಾವು.
ಎಲ್ಲಿ ಬೇಕಾದ್ರೆ ಕಳಿಸ್ಕೊಡ್ತೀರಾ?
ಹಾಂ ಸರ್, ಕಳಿಸ್ಕೊಡ್ತೀವಿ sir.
Okay madam, okay madam, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಮ್ಯಾಮ್ ನಿಮಗೆ.
Thank you sir.
Okay.